Prabha Seshadri ಅವರು ತಮ್ಮ ಅನುಭವ ಹೇಳ್ಕೋಬೇಕು.
ಹಾ ಸರ್, ಮೊನ್ನೆ ನಮಸ್ಕಾರ ಸರ್.
ನಮಸ್ಕಾರ.
ಮೊನ್ನೆ ಶನಿವಾರ ಇದೇ ತರ ಈ ಶೋಲ್ಡರ್ ಪೇನು, ವಾಕ್ ಮಾಡುವಾಗ ತಲೆ ಸುತ್ತ ಬಂತು ಅಂತ ಹೇಳ್ಬಿಟ್ಟು ಬಂದಿದ್ದೆ ನಿಮ್ ಕ್ಲಿನಿಕ್ಗೆ. ಸೊ ಅವಾಗ ಅವರು ನಾರಾಯಣ ಅವ್ರ ಕೈಯಲ್ಲಿ ನೀವು ಮರ್ಮ ಮಾಡಕ್ ಹೇಳಿದ್ರಿ. ಅಪ್ಪ, ನನ್ಗ ಅಲ್ಲಿ ಮಾಡ್ತಾ ಇರೋಂಗೆ ರಿಲೀಫ್ ಸಿಕ್ತು. ಕ್ಯಾಬ್ ಅಲ್ಲಿ ಕೂತ್ಕೊಂಡ್ಮೇಲೆ ನನ್ಗ I balls pain, I ಎಲ್ಲ ಬರ್ನಿಂಗು, ಆ ತಲೆ ಸುತ್ತು ಎಲ್ಲ ಫುಲ್ಲು ಹೊಟ್ಟೋಯ್ತಿತ್ತ ಅನ್ಸ್ಬಿಡ್ತು. ಮನೆಗ್ ಬಂದ್ಮೇಲೆ ನೋಡಿದ್ರೆ ಶೋಲ್ಡರ್ ಪೇನು ಇಲ್ಲ, ಇವತ್ತಿನವರೆಗೂ ಇಲ್ಲ. ಅಪ್ಪ, ಅದ್ ಎಲ್ಲಿ ಹೊಟ್ಟೋಯ್ತು ಇದೆಲ್ಲ ಅನ್ಸ್ಬಿಡ್ತು. ಎಷ್ಟು ರಿಲ್ಯಾಕ್ಸ್ ಆಯ್ತು ಅಂದ್ರೆ ಅಯ್ಯಪ್ಪ, ನನ್ಗೆ ಅದನ್ನ ಏನಂತ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗ್ತಾ ಇಲ್ಲ.
Yes
Total surrender, total surrender.
sir, that is the power of therapy.
Oh God, really it is amazing, amazing. ಸ್ವಲ್ಪ ಅವತ್ತಿನ ದಿನ ರಾತ್ರಿ ಉಪ್ಪಿನ ಶಾಖ ಕೊಡಕ್ ಹೇಳಿದ್ರಿ. ಸೊ ಸ್ವಲ್ಪ ಅಂದ್ರೆ ಆ ಪಾಯಿಂಟ್ಸ್ ಎಲ್ಲ ಸ್ವಲ್ಪ ನೋವಿತ್ತು. ಫುಲ್ ಆ ಬೆನ್ನು ಮೂಳೆ ಈ ಕಡೆ ಈ ಕಡೆಗೆ ಕಂಪ್ಲೀಟ್ ಕೆಳಗಡೆವರೆಗೂ ಉಪ್ಪಿನ ಶಾಖ ತಗೊಂಡೆ. ನೆಕ್ಸ್ಟ್ ಡೇಗ ಆ ಪೇನು ಹೋಯ್ತು ಸಿಕ್ಕಾಪಟ್ಟೆ.
ಅವ್ರು ಒತ್ತಿದ್ದು ಒಂದ್ 2-3 ದಿನ ಪೇನ್ ಇರುತ್ತೆ, ಆ ಪೇನ್ ಹೋಗೋದಕ್ಕೆ ನಾವು ಉಪ್ಪಿನ ಶಾಖ ತಗೊಳಕ್ ಹೇಳೋದು.
ಹಾ, ಅಯ್ಯೋ ಎಷ್ಟು ಖುಷಿ ಆಯ್ತು ಅಂದ್ರೆ ನಂಗೆ ಆ ದೇವ್ರೇ ನಿಮ್ ಹತ್ರ ಬರಕ್ ದಾರಿ ತೋರ್ಸ್ದ ಅಂತ. ಅಯ್ಯೋಪ್ಪ, ನಂಗೆ ಏನ್ ಹೇಳಕ್ಕೂ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಯ್ತು.
ಎಸ್.
ನಿಜವಾಗ್ಲು ತುಂಬಾ ಅಂದ್ರೆ ತುಂಬಾ ಎಕ್ಸ್ಟ್ರೀಮ್ಲಿ ಹ್ಯಾಪಿ. ನಾನು ಎಷ್ಟು ಜನಕ್ಕೆ ಹೇಳಿದ್ನೋ ಇದನ್ನ.
<laughs>
ನನ್ ಮೊಮ್ಮಗ, ನನ್ ಸೊಸೆ, ನಾವ್ ಮೂರು ಜನ ಬಂದಿದ್ವಿ. ಇವಾಗ ಅದಕ್ಕೆ ಅವಳಿಗೆ ಅಷ್ಟೊಂದೇನ್ ನಂಬಿಕೆ ಇರ್ಲಿಲ್ಲ. ಇದೆಲ್ಲ ನೋವ್ದು ಎಲ್ಲ ನೋಡ್ಬಿಟ್ಟು ಖುಷ್ ಆಗ್ಬಿಟ್ಲು ಅವಳು. ಅಮ್ಮ ನೆಕ್ಸ್ಟ್ ಸ್ಯಾಟರ್ಡೆ ಇದೆ, ನಾನು ಬರ್ತೀನಿ, ನಾನು ಮಗು ಸರಿ ಮಾಡ್ಬೇಕು, ಬ್ರಾಂಕೈ ಇದೆ ಅಂತ ಅಂತ.
ಇಲ್ಲ,
ಆಮೇಲೆ ಇನ್ನೊಂದು, ಇವತ್ತು ವಾಕಿಂಗ್ ಮಾಡ್ದೆ ಸರ್, ಆ ತರದೆಲ್ಲ ಏನು ಆಗ್ಲಿಲ್ಲ, ತಲೆ ಸುತ್ತು ಎಲ್ಲ. ಬಟ್ ಸ್ವಲ್ಪ ಎಲ್ಲೋ ಒಂದ್ ಚೂರ್ ಚೂರ್ ಆ ಸೈಕಾಲಜಿಕಲ್ ಹಂಗ ಅಂದಂಗ ಅನ್ಸತ್ತೆ. ಬಟ್ ತುಂಬಾ ರಿಲೀಫ್ ಸಿಕ್ಕಿದೆ, ತುಂಬಾ ಅಂದ್ರೆ ತುಂಬಾ ರಿಲೀಫ್. ಓನ್ಲಿ ಒನ್ ಸಿಟ್ಟಿಂಗ್ ಅಷ್ಟೇ.
ಒಂದ್ ನಾರ್ಮಲಿ ನಾವು 10ರಿಂದ 12 ಸೆಷನ್ಸ್ ಕೊಡ್ತೀವಿ ಪೇಷಂಟಿಗೆ. ಕೆಲವರು 2-3 ಸೆಷನ್ ಅಲ್ಲೇ ರೆಡಿ ಆಗ್ತಾರೆ, ಕೆಲವರು 8-10 ಸೆಷನ್ ಆಗ್ತಾರೆ. ಸೊ ಇನ್ನು ಕೆಲವರು ತುಂಬಾ ವೀಕ್ ಮಸಲ್ಸ್ ಇರೋರು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. But finally every session some improvements ಇರುತ್ತೆ, that is sure.
ಓ, ಎಷ್ಟು ನಿಮ್ಗೆ ದೊಡ್ಡ ನಮಸ್ಕಾರಪ್ಪ. ಅಯ್ಯೋ, ಎಷ್ಟು ಭಯ ಪಟ್ಕೊಂಡಿದ್ದೆ, ಈ ನೋವುಗಳು ಹೆಂಗಪ್ಪ ಅವ್ರಿಗ್ ಹೋಗತ್ತೆ. ನಿಮ್ ಕ್ಲಿನಿಕ್ ಬರಕ್ ಮುಂಚೆನೂ ಅನ್ಕೊಂಡೆ, ಅಯ್ಯೋ ಇವ್ ಬರೀ ಪ್ರೆಷರ್ ಪಾಯಿಂಟ್ಸ್ ಅಂತಾರೆ, ಬರೀ ಮೆಡಿಸಿನ್ ಕೊಡಲ್ಲ, ಈ ನೋವೆಲ್ಲ ಹೋಗತ್ತಾ ನೋಡೋಣ ಬಾ, ನನ್ಗಂತೂ ಮೆಡಿಸಿನ್ಸ್ ಬೇಡ ಅನ್ನೋದ್ ಮನ್ಸಲ್ಲಿ ಇರೋದ್ರಿಂದ ಬಂದೆ. ಅಯ್ಯೋ, ಅಷ್ಟು ಫಾಸ್ಟ್ ರಿಲೀಫಾ?
Yes, that is the magic of marma therapy.
Really sir, really really.
Marma therapy ಯಾಕೆ ನಾವು ಅಷ್ಟು ಇಂಪಾರ್ಟೆನ್ಸ್ ಆಗಿ ಕೊಟ್ಟು ನಾವು ಕ್ಲಿನಿಕಲ್ ಮಾಡ್ತೀವಿ ಅಂತಂದ್ರೆ, ನಾವು ಅಕ್ಯುಪಂಚರ್, ಅಕ್ಯುಪ್ರೆಷರ್ ಇನ್ನೊಂದು ಇನ್ನೊಂದು ಮಾಡ್ಬಿಟ್ಟು ಸಿಸ್ಟಮ್ ಲೆವೆಲ್ ಕರೆಕ್ಷನ್ ಮಾಡ್ತಾ ಹೋಗ್ತೀವಿ. ಬಟ್ ಆ ಸಿಸ್ಟಮ್ ಲೆವೆಲ್ ಕರೆಕ್ಷನ್ ಟೈಮ್ ತಗೊಳುತ್ತೆ. ಬಟ್ ನಿಮ್ಮ ಪ್ರೆಸೆಂಟಿಗೆ ರಿಲೀಫ್ ಬೇಕಿರುತ್ತೆ, ಕ್ಯೂರ್ ಬೇಕಿರುತ್ತೆ. ಅವಾಗ ಮರ್ಮ ತುಂಬಾ ಚೆನ್ನಾಗಿ ಇನ್ಫ್ಲುಯೆನ್ಸ್ ಮಾಡುತ್ತೆ.
ಅದು ಅದ್ರ ಜೊತೆಗೆ ಇವಾಗ ಈ ಐಗೆಲ್ಲಾನು ಇದು ಕಲರ್ಸ್ ಹಾಕೊಳ್ತಾ ಇರೋದು. ಐಗೆ ನಾನ್ ಯಾವ ಡ್ರಾಪ್ಸು ಹಾಕಿಲ್ಲ, ಯಾವ ಸೌತೆಕಾಯಿ ಇಟ್ಟಿಲ್ಲ, ಫುಲ್ ಎಲ್ಲ ಇವತ್ತು ನಿನ್ನೆ ಮೊನ್ನೆ ಸ್ವಲ್ಪ ಸ್ವಲ್ಪ ಇತ್ತು, ಇವತ್ತು 90% ರಿಲ್ಯಾಕ್ಸ್ ಆಯ್ತು ಕಣ್ಣೆಲ್ಲ.
ಎಸ್, ನೀವು ಕಲರನ್ನು ತುಂಬಾ ಚೆನ್ನಾಗಿ ರಿಲೀಫ್ ಕೊಡುತ್ತೆ, ಕಂಟಿನ್ಯೂ ಮಾಡಿ ಮಾ.
ಹಾಕೊಂಡಿದೀನಿ sir. Thank you, thank you, thank you so much.
Thank you. ನಮ್ಮ ಮೇಲೆ ಬಿಲೀವ್ it ಬಂದಿದ್ದಿದ್ರೆ ಅದಕ್ಕೆ thanks.
ಅಯ್ಯೋ ಬಿಲೀವಾ, ಇವಾಗಂತೂ ಫುಲ್ ಎಷ್ಟು ಜನಕ್ಕೆ ಎಲ್ಲಾರ್ಗು ನಮ್ಮ ಸೊಸೆ ಅಬ್ರಾಡ್ಗೆಲ್ಲ ಕಳ್ಸ್ಬಿಟ್ಟಿದೀನಿ ಇದನ್ನ.
ಇಲ್ಲ, ಇವತ್ತಿನವರೆಗೂ ತುಂಬಾ ಜನ ಕೇಳ್ತಾರೆ, ಸರ್ ನಾವು ಅಡ್ರೆಸ್ ಅಷ್ಟೊಂದು ಹುಡುಕ್ತೀವಿ, ಒಂದ್ ಬೋರ್ಡ್ ಹಾಕ್ಬಾರ್ದಾ ಅಂತೇಳಿ. ಬೋರ್ಡ್ ಯಾಕೆ ಹಾಕಲ್ಲ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಬೋರ್ಡ್ ಯಾಕೆ?
ನಾನು ನಿಮ್ದು ಒಂದು ವಿಡಿಯೋ ನೋಡ್ತಿದ್ದೆ ಸರ್, ಅದ್ರಲ್ಲಿ ಆ ಪಿಂಕ್ ಇಲ್ಲಿಗೆ ಹಾಕೊಂಡ್ರೆ ತುಂಬಾ ಥಿಂಕ್ ಒಂದನೇ ಥಿಂಕ್ ಮಾಡೋದು, ಮೈಂಡ್ ಕಾಮ್ ಆಗತ್ತೆ ಅಂತೆಲ್ಲ ನಿಮ್ದು ಒಂದು ವಿಡಿಯೋ ನೋಡಿದ್ಮೇಲೆ ತುಂಬಾ ಇನ್ಫ್ಲುಯೆನ್ಸ್ ಆಗೋಯ್ತು. ಹೆಂಗೆ ಇವ್ರ ನಂಬರ್ ಹುಡ್ಕೋದು, ಹೆಂಗ್ ಹುಡ್ಕೋದು ಅಂತ. ನಿಮ್ದು ಯೂಟ್ಯೂಬ್ ಅಲ್ಲಿ ಫಸ್ಟ್ ಈ ಅಕ್ಯುಪ್ರೆಷರ್ದು ವಿಡಿಯೋ ರಿಲೀಸ್ ಮಾಡಿದ್ರಿ, ಅದನ್ನ ನೋಡಿದಾಗ ಅದ್ರಲ್ಲಿ ಗಂಗಾಧರ್ ನಂಬರ್ ಅಂತ ಅಪ್ಪ ಸಿಕ್ತು ಅಂತ ಆ ವಿಡಿಯೋ ನೋಡಿದ ದಿನಾನೇ ಪಟ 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 ತಗೊಂಡು ಈ ಕ್ಲಾಸಿಗೆ ಜಾಯಿನ್ ಆಗ್ಬಿಟ್ಟಿದ್ ನಾನು.
ಎಸ್, ಇವತ್ತು ಸುಮಾರು ಜನ ಒಬ್ಬರು ಕ್ಲಿನಿಕ್ಗೆ ಬರ್ತಾರೆ, ನೆಕ್ಸ್ಟ್ ಡೇ ಫ್ಯಾಮಿಲಿ ಜೊತೆ ಬರ್ತಾರೆ. ಯಾಕೆ ಅಂತಂದ್ರೆ because of cure and relief. But ಹೊರಗಿನ ವ್ಯಕ್ತಿಗೆ ಬಂದ್ರೆ ನಾವು ಸಮಾಧಾನ ಹೇಳಕ್ಕಾಗಲ್ಲ.
Yes sir.
ಅನ್ನೋನ್ ಪರ್ಸನ್ ಬಂದ ಅನ್ಕೊಳ್ಳಿ ವಿತೌಟ್ ರೆಫರೆನ್ಸ್, ಅವ್ನು 100 ಕ್ವಶನ್ ಕೇಳ್ತಾನೆ, ಇದ್ ಹೆಂಗ್ ವರ್ಕ್ ಆಗುತ್ತೆ, ಗ್ಯಾರಂಟಿನಾ, ಅದಾಗುತ್ತಾ ಇದಾಗುತ್ತಾ ಅಂತ.
ಅಯ್ಯೋ ಗ್ಯಾರಂಟಿ ಗ್ಯಾರಂಟಿ.
ಅದಕ್ಕೋಸ್ಕರ ನಾವು ಹೊರಗಿನವರು ನಂಬ್ಸೋದ್ ಕಷ್ಟ. ಅದಕ್ಕೆ ನಾವು ನಮ್ ಕ್ಲಿನಿಕ್ ಬೋರ್ಡು ಹಾಕಿಲ್ಲ. 12 ವರ್ಷದ ಕೆಳಗಡೆ 2011-12 ಅಲ್ಲಿ ನಾನು ಏನ್ ಬೋರ್ಡ್ ಹಾಕಿದ್ದೆ ಅದೆಲ್ಲ ಅಳಿಸೋಗಿದೆ, ಹಂಗೆ ಇಟ್ಕೊಂಡಿದ್ದೀನಿ ಅದನ್ನ. ಉದ್ದೇಶ ಇಷ್ಟೇ, ದಾರಿನಲ್ಲಿ ಹೋಗೋರು ಬಂದ್ರೆ ಅವ್ರಿಗೆ ಸಮಾಧಾನ ಮಾಡೋದ್ ಕಷ್ಟ. ಅದೇ ಒಬ್ಬ ರೆಫರೆನ್ಸ್ ಇಂದ ಬಂದ್ರೆ ಅನ್ಕೊಳ್ಳಿ, ಒಬ್ಬ ವಾಸಿ ಆಗ್ತಾನೆ, ಅವ್ನ ಇನ್ನ 4 ಜನ ಕೇಳ್ತಾನೆ. ಅವ್ರಿಗೆ ಆಲ್ರೆಡಿ ಥೆರಪಿ ಹೆಂಗ, ಬಸವರಾಜ ಯಾರು, ನಾರಾಯಣ ಯಾರು, ಅವ್ರು ಏನ್ ಮಾಡ್ತಾರೆ, ಏನ್ ಕೇಳಿಸ್ಕೊತಾರೆ ಎಲ್ಲ ಹೇಳಿರ್ತಾರೆ. ಅಂಥವ್ರಿಗೆ ಟ್ರೀಟ್ಮೆಂಟ್ ಮಾಡೋದು ಈಸಿ.
ಅಪ್ಪ ದೇವ್ರು ಅವ್ರ ನಾರಾಯಣು ಎಷ್ಟು ಸಮಾಧಾನವಾಗಿ ಮಾಡಿದ್ರು. So kind person, is very kind person.
ಅದಕ್ಕೆ ನಾರಾಯಣ ಅಂತ ಹೆಸರು ಇಟ್ಕೊಂಡಿದ್ದಾರೆ.
ನಾನ್ ಯಾವ ರೆಫರೆನ್ಸು ಇಲ್ಲ ಸರ್, ನಾನಾಗ್ ನಾನೇ ನಿಮ್ ವಿಡಿಯೋ ನೋಡ್ಕೊಂಡು ನೋಡಿ ನೋಡಿ ನೋಡ್ತಾನೆ ಇದ್ದೆ ಒಂದ್ 3-4 ತಿಂಗಳಿಂದ. ತುಂಬಾ ಇತ್ತು ನನ್ಗೆ ಯಾವತ್ ಬಂದ್ ನಿಮ್ಮನ್ ಮೀಟ್ ಮಾಡ್ತೀನೋ ಅಂತ. So that day it made me to meet you.
Video ನೋಡಿ ಇತ್ತೀಚೆಗೆ ಸ್ವಲ್ಪ ಜನ ಬರ್ತಾರೆ, ಬಟ್ ನಮ್ ಕ್ಲಿನಿಕ್ಗೆ 100ಕ್ಕೆ 90ರಷ್ಟು ಜನ ಬರೋದು ವರ್ಡ್ ಆಫ್ ಮೌತ್ ಇಂದ. ಒಬ್ಬರು ವಾಸಿ ಆದ್ರೆ ಇನ್ನೊಬ್ರು ಬರ್ತಾರೆ. ಅದು ಎಸ್ಪೆಷಲಿ ಇನ್ನೊಬ್ಬರು ನೆಕ್ಸ್ಟ್ ಫ್ಯಾಮಿಲಿ ಕರ್ಕೊಂಬಂದಾಗ ಅವ್ರಿಗೆ ಮಾತ್ರ ನಂಬಿಕೆ ಇರುತ್ತೆ, ಉಳ್ದಿದ್ ಫ್ಯಾಮಿಲಿ ಮೆಂಬರ್ ಕರ್ಕೊಂಡ್ ಬರ್ತಾರಲ್ಲ, ಇದೇನ್ ಹೇಳ್ತಾರ, ಇದೇನ್ ನಾಡಿ ನೋಡ್ತಾರ ಅಂತ ಬರ್ತಾರೆ. ಬಟ್ 2-3 ಸೆಷನ್ ಆದ್ಮೇಲೆ ಅವರು ಕಂಟಿನ್ಯೂ ಮಾಡ್ತಾರೆ, ಯಾಕೆಂದ್ರೆ ಚೇಂಜಸ್ ಇರುತ್ತೆ.
Exactly sir, full full ನಂಬಿಕೆ ಈಗ.
Thank you ಮಾ, thank you very much.
Thank you so much.